ಆಳ್ ಮನೆಯವ್ರ ಕೆಲ್ಸಕ್ಕೆ ಕರೀಕಿಲ್ವಲ್ಲ, ಏನು ಅವ್ರವ್ರೆ ತುಂಬ್ಕೋತಾರೆ. ನಮ್ಮ ಕಂಡ್ರದ್ ಯಾಕಂಗ ಆಡಾರು. ಊರಲ್ಲಿ ನನ್ನ ಕಂಡ್ರೆ ಯಾರಿಗೂ ಆಯ್ಕಿವಲ್ಲ. ಅಯ್ಯ, ನಾನೇನು ಮಾಡಿದೆ ಅಂತದ? ಹಿಂಗೆ ಉಣ್ಕ ಉಣ್ಕ ಕೂತ್ಕೊಂಡ್ರೆ ಕೆಲ್ಸಕ್ಕೆ ಹೋಗ್ದಾನೆಯ? ಚೀಟಿ ಟೈಮ್ ಬಂದ್ರೆ ಏನಪ್ಪ ಮಾಡೋದು? ಈ ನನ್ನ ಮಗ ಗಂಡನೂ ನಂಬ್ಕೊಳಕಾಯ್ಕಿಲ್ಲ, ಅವನು ಚೀಟಿ ಟೈಮಲ್ಲಿ ಕೈ ಎತ್ಬಿಡ್ತಾನೆ. ಈ ತಿಂಗಳೇ ತಾಳಿ ಮಡಗ್ಬಿಟ್ಟು ಚೀಟಿ ಕಟ್ಟೀನಿ. ಅಷ್ಟು ತಿಂಗಳಷ್ಟು ಸಿಗೆ ಇಟ್ಕೊಳ್ಳೋದಂದ್ರೆ ಯಾವಳು ಕೆಲ್ಸಕ್ಕೆ ಕರಿತಾಯಿಲ್ಲ. ಕರಿತಾಳೆ ಅವಕ್ಕ, ಅದು ಯಾರ್ಯಾರು ಹೇಳ್ಕೊಟ್ಬಿಟ್ಟಾರ ಕಾಣೆ. ಹೋಗೋ ಟೈಮಲ್ಲಿ ಬೇಡ ಅಂತಾಳೆ. ಅವ್ಳ ದುಂಡಕ್ ಬೆಂಕಿ ಅಕ್ಕ. ಗೌರಕ್ಕ, ಗೌರಕ್ಕ, ಬಾ ಬಾ ಶಿಲ್ಪ. ಏನು ಮಾಡ್ತಿದ್ಯಕ್ಕ? ಏನಿಲ್ಲ ಕಣ, ಊಟ ಮಾಡ್ತೇನೆ, ಬಾ ಉಣ್ಣು. ಮಾಡು ಮಾಡು. ಹ್ಞೂ, ನಂದು ಆಯ್ತು ಕಂತೆ. ಏ ಬಾಲೆ ಹೊಸಿ ಉಣ್ಣು. ತಿಳಿ ಸರ್ ನಂಗೆ ಮಾಡಿನ ಕಂತೆ. ಮಾಡು, ನಾನು ಮಾಡ್ಕೊ ಬಂದೆ ಕಂತೆ. ಏನವ ನಮ್ಮನೆ ಗಂಟ ಸವಾರಿ ಬಂದ್ಬಿಟ್ಟದೆ ಬಿಡು. ನೀನಾರು ಬಂದಲ್ಲ, ಊರಲ್ಲಿ ಯಾರು ನನ್ನ ಜೊತೆ ಸರಿಯಾಗಿ ಮಾತಾಡಕ್ಕಿಲ್ಲ. ನೀನು ಒಬ್ಳೆ ನೋಡಿ ಚೆನ್ನಾಗಿ ಮಾತಾಡೋದು. ಅಯ್ಯೋ ಅಕ್ಕ, ನನ್ನ ಹಂಗೆ ಅಲ್ವಾ? ಯಾವ ಮುಂಡ್ಯಾರ್ ಮಾತಾಡ್ಸಾರ ಸರಿಯಾಗಿ? ಏನ್ ನಮ್ ಕಂಡ್ರೆ ಕಕ್ಕಿ ಕೈ ಊರ್ತಾರೆ. ಸುಮ್ನಿರು, ಒಳ್ಳೆಯವ್ರನ್ನ ಕಂಡ್ರೆ ಹಂಗೆ ಕಂತೆ. ಅದೇ ಅದನ್ನು ನಿಜ ಬಿಡು ಬಿಡು. ಹೆಂಗೋ ನೀನಾರು ಚೆನ್ನಾಗಿ ಮಾತಾಡ್ತೀಯಲ್ಲ, ನಾವಿಬ್ರೆ ಚೆನ್ನಾಗಿರೋದ. ಯಾವ ಮುಂಡ್ಯಾರ್ ಮಾತಾಡ್ದಷ್ಟು ಬಿಟ್ರಷ್ಟು. ಏ ನಮ್ ಕಂಡ್ರೆ ಹೊಟ್ಟೆ ಉರಿ ಕೊಡ್ತಾರೆ ಮುಂಡ್ಯಾರು. ಕಂಡ್ರೆ ಹಾಕಿಲ್ಲ ಅನ್ಕಂಡ್ರು ಹಂಗೆ ಅಲ್ವಾ? ನನಗೂ ಅಷ್ಟು ನೀನು ಒಬ್ಳೆ ಇಷ್ಟ ಆಗೋದು. ಅದಕ್ಕೆ ನಿನ್ ಜೊತೆ ಮಾತಾಡ್ಬಿಟ್ರೆ ಯಾರ ಜೊತೆನೂ ಮಾತಾಡಕ್ಕಿಲ್ಲ. ಒಳ್ಳೆಯವ್ರು ಕಾಲ ಇಲ್ಲ ಕಣ್ ಬಿಡವ. ಅದೇನೋ ಮಾತ್ರ. ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ? ಅಯ್ಯೋ, ಅದನ್ನೇ ಹೇಳ್ತಲ್ವಾ, ಅನ್ಕಂಡ್ರೆ ಯಾರಿಗದ್ದು ಯಾರು ಬೇಡ ಬೇಡ ಅಂತಾರೆ. ಚೀಟಿ ಬೇರೆ ಮಾಡ್ಕೊಬಿಟ್ಟಿನಿ, ಏನು ಮಾಡೋದೋ ಗೊತ್ತಿಲ್ಲ. ಗುಂಡಮ್ಮ ಕರ್ಕೊಯ್ತಿದ್ಲಲ್ಲ ನಿನ್ನ? ಕರಿತಿದ್ಲು. ಒಂದ್ ಎರಡು ದಿನ ತಾಡಿ, ಆಮೇಲೆ ಕರ್ಕೊಯ್ತೀನಿ ಅಂದ್ಲು. ಹಿಂದೆ ಸರಿ ಬಿಡು, ಆಫೀಸ್ಗೆ ಹೋಗಂಗೆ ಹೋಯ್ತಿದಿ. ಗಾರ್ಮೆಂಟ್ಸಿಗೆ ಸೇರ್ಕೊಂಡಿದ್ದಿ, ಒಂದಿನ ರಜಾ ಹಾಕ್ತಂಗೆ ಹೋಯ್ತಿದಿ. ಬಾನ್ ಭಾನುವಾರ ಗೌರ್ಮೆಂಟ್ ರಜಾ. ಹಿಂದೆ ವಾಸೆ ಬಿಡು. ನೀನು ಬಾ ಅಂದ್ರೆ ಬರೋಕೆ ಇಲ್ವಲ್ಲ? ಓ, ನನ್ಗವೆಲ್ಲ ಬಂದದವ ಬಟ್ಟೆ ಹೊಲಿಯಕ್ಕೆ. ಏ ಟೈಲರ್ ಬೇಡ, ಬೇರೆ ಯಾವ್ದಾರು ಸೇರ್ಕೋಬೋದಪ್ಪ. ಹಂಗೂ ಇವತ್ತು ಭಾನುವಾರನೂ ಕೆಲಸ ಅದೇ, ಬನ್ನಿ ಅಂದ್ರು ಅವತ್ತು. ಆಮೇಲೆ ಬೇಡ ಅಂತ ಅಂದವ್ರೆ. ನಾಳೆಗೆ ಸೋಮವಾರ ಬೇಕಾದ್ರೆ ಕರ್ಕೋಗಿ ಸೇರಿಸ್ತೀನಿ ಅದ್ಕರೆ. ಏ ಬೇಡ ಬೇಡ ಕಣೋ, ನಂಗಲ್ಗೆಲ್ಲ ಬರೋಕ್ಕಾಯ್ಕಿಲ್ಲ. ಹಳ್ಳಿ ಊರಿಗೆ ಹೋಯ್ತೀನಂತೆ ಹಾಕು. ಆಯ್ತು ಬಿಡು. ಬಾ, ಒಂಚೂರು ಸೊಪ್ಪನಾರು ಕುಯ್ಕೊ ಬರೋದಾ? ಎಲ್ಲಿದೆ ಸೊಪ್ಪು? ಎಂಥ ಸೊಪ್ಪು? ಅದಕ್ಕನ್ ಬಾ, ಒಣಗೆನೆ ಸೊಪ್ಪು, ಆಮೇಲೆ ಇದು ಹ್ಮ್, ಏನಪ್ಪ, ಗಂಟೆ ಸೊಪ್ಪು ಅವೆಲ್ಲ ಅವೆ. ಹಿಂಗೆ ಹೋಯ್ತದ್ನೆಲ್ಲ ಕೆಲ್ಸಕ್ಕೆ ಹೋಗಿದ್ಯೋ ಇಲ್ವೋ ಅಂತ ನೋಡೋದ ಅಂತ ಬಂದೆ. ಬಾ ಕುಯ್ಕೊಬರ ಸೊಪ್ಪ. ಅಯ್ಯೋ, ಯಾವ ಸೊಪ್ಪು ಹೋಗವ? ಏ ಬಾ ತಿರ್ಗಾಡ್ಕೊಂಡು. ನೀನು ಕೆಲ್ಸಕ್ಕೆ ಹೋಗಿಲ್ವಲ್ಲ, ಏನು ಮಾಡಿ ಮನೆ ತವೆಯ? ಎಲ್ಲೋಯ್ತು ಬೈರಣ? ಅವನ ಕೆಲ್ಸಕ್ಕೆ ಹೋಗೋನೆ, ಬೋತ್ ಕಳ್ಸೀನಿ. ಬಾ ಮತ್ತೆ ಒಬ್ಳೆ ಏನು ಮಾಡಿ ಬಂಗಾರಿ ಬರಕಿಲ್ವಾ ಹಬ್ಬಕ್ಕೆ? ಹ್ಞೂ ಬರ್ತಾಳೆ. ಬಾಕಾಯ್ತು, ಬಂದ್ಯೋ ಬರಕಿವೋ? ತಡಿ ಬತ್ತೀನಿ, ಉಣ್ಕೊಂಡು ಹಸಿಯ. ತಾರಿಂದ ಉಂಡಿಲ್ಲ. ತಾರಿಂದ ಉಂಡಿಲ್ಲ ಯಾಕೆ? ಅಯ್ಯೋ, ಏನು ಅಡುಗೆ ಮಾಡೋ ಸಾಮಾನು ಇಲ್ಲ ಕಣೆ. ಟೊಮೆಟೊ ಹಣ್ಣಿದ್ದು ಅದನ್ನೇ ಒಂಚೂರು ಟೊಮೆಟೊ ಸಾರಂಗೆ ಮಾಡ್ಬಿಟ್ಟು ಉಣ್ತಾವನೆ ಅದಕ್ಕೆ ಹಾಕೊಂಡು. ನನ್ನ ಕೇಳಿದ್ರೆ ಸಾರು ಕೊಡ್ತಿತ್ತಿಲ್ವಾ ರಾತ್ರಿ ಚಿಕನ್ ಸಾರು? ವಾ, ಚಿಕನ್ ಸಾರು ಮಾಡಿದ್ರಾ? ಅಯ್ಯೋ, ಮೊದಲೇ ಹೇಳಕ್ಕಾಯ್ತಿಲ್ವೇನೆ? ಆಮೇಲೆ ಕೊಡುವೆ ನಡಿ ಆಯ್ತು. ಹ್ಞೂ, ಬಾ ಮತ್ತೆ ಕೊಟ್ಟನು. ಸೊಪ್ಪು ಕುಯ್ಕೊ ಬರೋದು ಯಾರು ಕುಯ್ಕೊಬಿಟ್ಟರು. ನೆನ್ನೆನೆ ನೋಡಿದೆ. ಅಣಕೆ ಸೊಪ್ಪು ಅಂದರೆ ಭಾರಿ ಇಷ್ಟ ನನಗೆ ಕನಕ. ಸಾಂಬಾರು ಮಾಡ್ಕೋಬೋದು, ಮೊಟ್ಟೆ ಹಾಕಿ ಹುರ್ಕೋಬೋದು. ಏ ಬಾ, ನಂಗೂ ಇಷ್ಟ ಕಣೆ, ಆದರೆ ಏನು ಮಾಡಿ ಎಲ್ಲೂ ಒಯ್ಕಿಲ್ಲ. ಏ ಮನೇಲಿ ಕೂತ್ಕೊ, ಏನು ಮಾಡಿ ಬಾ ಎದ್ದಿ. ಹ್ಮ್, ಸರಿ ನಡಿ ಆಯ್ತು, ಬೀಗ ಹಾಕ್ತೀನಿ ತಡಿ. ಏ ಬಾ, ಅಲ್ವಾ ಯಾಪಟಿ ದೂರ ಹೋಗಕ್ಕೆ ಚಿಲ್ಕಾಕ ಬಾ, ಬೇಗ ಬರೋಕಾಯ್ತದೆ. ಹಂಗಂದಿಯಾ? ನಡಿ ಆಯ್ತು, ಏನು ಓದ್ಕೋಗಕ್ಕೆ.
ಅಯ್ಯೋ ಅಕ್ಕ, ನನ್ನ ಚಪ್ಲಿನೇ ಇಲ್ವಲ್ಲ ಇನ್ನೊಂದು? ಒಂದೇ ಒಂದದಿ ಈಗ ತಾನೇ ಮೆಟ್ಕೊ ಬಂದೀನಿ. ಅಯ್ಯೋ ಹಂಗೆ ಕಣೆ, ಇಲ್ಲಿ ಆಳ್ ಮನೆ ನಾಯಿ ಒತ್ಕೊ ಒತ್ಕೊ ಹೋಯ್ತವೆ. ತಡಿ, ಹಿಂದ್ಗಡೆ ನೋಡ್ತೀನಿ. ಅಯ್ಯೋ ಮೊನ್ನೆ ತಾನೇ ತಗೊಂಡೀನಿ, ಆಯ್ತಾ ಓಡಾಡಕ್ಕಿರ್ಲಿ ಅಂತ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ನೋಡಕ ಹೋಗ್ತರಿಕೆ ಇಲ್ಲ ಅದಕ್ಕಂತೆ ನಾಯಿ ಕಚ್ಕೊಂಡೆಲ್ಲ ಹಾಕಿರ್ಬೇಕೇನೋ. ಹ್ಞೂ ಹಂಗೆ ಒಂಚೂರು ಕಚ್ಚೆ ಬಿಟ್ಟದೆ. ಹ್ಞೂ ಏ ನಾಯಿ ಮರಿ ಕಣೆ. ವಾ, ನಿಮ್ಮ ಮನೆ ಹತ್ರ ಚಪ್ಲಿನೇ ಉಳಕಿಲ್ಲ, ಅದಕ್ಕೆ ನಾನು ಒಳಗೆ ಬಿಟ್ಕೊಳ್ಳೋದು. ಇಷ್ಟು ಜಲ್ದಿ ಹಿಂಗೆ ಮಾಡೋದಲ್ಲ. ಹ್ಮ್, ಸರಿ ನಡಿ ಆಯ್ತು. ಓ ಬಕ್ಕ, ಇಲ್ಲಿ ಹೇಳದೆ ಬಾ. ಇವತ್ತು ಆಳ್ಗೆರಳೆ ಎಲ್ಲನೇ ಸೊಪ್ಪು ಸೊಪ್ಪದೆ ಸೊಪ್ಪದೆ ಅಂತ ಕರ್ಕೊ ಬಂದ್ಬಿಟ್ಟು ಸುತ್ತಿಸ್ತಾ ಕೂತವಳೆ. ಅಲ್ಲೇ ನೋಡಿದ್ನೆ ಕನಕ, ಯಾರೋ ಕುಯ್ಕೋಗ್ಬಿಟ್ಟವ್ರೆ. ಬಿಸಿಲಲ್ಲಿ ದಂಡ್ವಲ್ಲವ. ಹ್ಞೂ ನಾನು ನೋಡಿದ ತಕ್ಷಣ ಕುಯ್ಕೋಗ್ಬೇಕಿತ್ತು. ನೆನೆ ಸಂದೆಲೆ, ಅಯ್ಯೋ ಸಂದೆಲೇನು ಕುಯ್ಯೋದು ಅಂತ ಹೋದೆ. ಆಳ್ಗರಿಗೆ ಯಾರೋ ವಾತಾರನ ಕುಯ್ಕೊಬಿಟ್ಟವ್ರೆ. ಹೋಗತ್ತಾಗಿ. ಹಾಯ್ ಸರಿ ಬಿಡು, ನಾನು ಬೇರೆ ಕರ್ಕೊ ಬಂದಲ್ಲ. ಏನು ಬಿಸಿಲು ಸುಡ್ತಾ ಕೂತದೆ, ಬಾ ಕೂತ್ಕೊ ಇಲ್ಲಿ. ಒಳ್ಳದೆ ಸುಧಾರಿಸ್ಕೊಂಡು ಹೋಗದ ತೂತರಿಕೆ. ಅಯ್ಯೋ ನಾನು ಗೊತ್ತಿತ್ತಿಲ್ಲ, ಇಲ್ಲ ಅಂದ್ರೆ ಅದೇ ಅನ್ಕೊ ಬಂದೆ ಕನಕ. ಹೋಗ್ಬಿಡು, ಕಂಡಿದ್ ಬಿಟ್ಟಾರ, ಕುಯ್ಕ ಕುಯ್ಕ ಹೋಯ್ತಾರ್ಕಂತೆ. ಒಳ್ಳೆ ಚೆನ್ನಾಗದಿಲ್ವ ಪಾಳ್ ಜಾಗ? ಹ್ಞೂ ಚೆನ್ನಾಗದೆ, ಮರದ ನೆರಳು ಚೆನ್ನಾಗದೆ. ಶಿಲ್ಪ, ಒಂದು ಐದು ಸಾವಿರ ಕಾಸಿದ್ರೆ ಕೊಡ್ನಿ. ಏ ಯಾಕವು ನಾನು ಅಂತವೆಲ್ಲ ಬಂದದ್ದು? ಆ ಮಳ್ಳಿ ನೀನು ಒಂದಿನನೂ ರಜಾ ಹಾಕ್ತಂಗೆ ಕೆಲ್ಸಕ್ಕೆ ಹೋಯ್ತಿ, ತಿಂಗಳ ತಿಂಗಳ ಸಂಬಳ ಬರ್ತದೆ. ಯಾವಾಗ ಕೇಳಿದ್ರು ಬರೀ ಇಲ್ಲ ಇಲ್ಲ ಅಂತೀಯಲ್ಲ. ಅಯ್ಯೋ ಅಕ್ಕ, ತಿಂಗ್ಳಿಗೆ ಬರ್ತದೆ. ಪಾಟಿ ಬಂದ್ಬಿಟ್ಟದು ಏನೊಂದು ಒಂಬತ್ತು ಸಾವಿರ, ಜಾಸ್ತಿ ಅಂದ್ರೆ ಹತ್ತು ಸಾವಿರ ಅಷ್ಟೇ ಬರೋದು. ಅದ್ರಲ್ಲೂ ವ್ಯಾನ್ನೊನ್ಗೆ ಎರಡುವರೆ ಸಾವಿರ ಕೊಡಬೇಕು ಅವ್ನು ತಿಥಿ ಮಾಡ. ಅವ್ನಿಗೆ ಎರಡುವರೆ ಸಾವಿರ ಕೊಟ್ಟು ಇನ್ನು ಅದು ಇದು ಚೀಟಿ ಪಾಟಿ ಅಂತ ನಾನು ಮಾಡ್ಕೊಂಡಿಲ್ವಾ? ಎರಡು ತಾವು ಇಸ್ಕೊಂಡು ಇಸ್ಕೊಂಡು ಕಟ್ಟಿರ್ತೀನಿ. ಬಂದ ತಕ್ಷಣ ಒಂದು ರೂಪಾಯಿನೂ ಇರೋಕ್ಕಿಲ್ಲ. ನನಗೂ ಏನು ಭಾರಿ ಕಷ್ಟ. ಯಾತ್ಕವ ಕಷ್ಟ, ಯಾರಿದ್ದಾರು ಇರೋದು ನೀನು ಒಬ್ಳೆ ತಾನೇ. ಆದ್ರೂ ತಿನ್ನಕ್ಕೆ ಉಣ್ಣಕ್ಕಾರು ಬೇಡವಾ? ಕೊಡೋದು ಬಿಡು, ನೆಕ್ಸ್ಟ್ ತಿಂಗಳು ಸಂಬಳ ಬಂದರೆ ಒಂದು ಎರಡು ಸಾವಿರ ಕೊಟ್ಟನಂತೆ. ಹೊಸಿ ಕಷ್ಟ ಅಲ್ಲ ಕಣೇ, ನನಗೂ ಸಾಕಾಗಿ ಹೋಗೋದು. ಮತ್ತೆ ಕೆಲಸ ಇಲ್ಲ, ಚೀಟಿ ಬೇರೆ, ಮನೆ ಖರ್ಚು, ಇನ್ನ ಬಂಗಾರಿ ಬೇರೆ, ಅದಕ್ಕೆ ಇದಕ್ಕೆ ಅಂತ ಕಾಸು ಕೇಳ್ತಾ ಇರ್ತಾಳ. ಒಂದು ರೂಪಾಯಿನೂ ದುಡ್ಡೇ ಇಲ್ದಂಗೆ ಆಗ್ಬಿಟ್ಟದೆ. ಅದೆಂಗಾರು ಆಗ್ಲಿ, ರಾಣಿ ರಾಜಮ್ಮನ ಸೊಸೆ ಇವತ್ತು ಪಾಟಿ ಚಿನ್ನ ಹಾಕೊಂಡಿದ್ಲಲ್ಲ, ಅವೆಲ್ಲ ಚಿನ್ನವೋ ಇಲ್ಲ ಉಮಾಗೊಳ್ಳೋ ಏನ್ ಕತೆ ಶಿಲ್ಪ? ಅಯ್ಯೋ ಅಕ್ಕ, ಅದು ಹೇಳದೆ ಮರ್ತ್ಕೊಂಡೆ ಕಣೆ ನಿನಗೆ. ಎಲ್ಲ ಚಿನ್ನನೇ ಅಂತೆ ರಾಣಿ ಹಾಕಿದವು. ಹಾ, ಆ ಪಾಟಿ ಚಿನ್ನವಾ? ಅಷ್ಟೊಂದು ದುಡ್ಡು ಎಲ್ಲೇ ಬತ್ತವಳಿಗೆ? ಅಯ್ಯೋ ನಾನು ಹಂಗೆ ಕೇಳಿದ್ನ ಒಂದ್ಸತಿ ಅವಳಿಗೆ. ಅಯ್ಯೋ ಏನಿಲ್ಲ, ನನ್ನ ಗಂಡ ಕೊಡ್ಸಿರೋದು ಅಂದ್ಲು. ನನಗೂ ಅವನ ಗಂಡ ಗಾರೆ ಕೆಲಸ ಮಾಡೋದು, ಈ ಪಾಟಿ ದುಡ್ಡು ಎಲ್ಲಿ ಬಂದ್ಬಿಟ್ಟದು ಅಂತ ಸುಮ್ಮನೆ ಆದೆ. ಆದರೆ ಊರವರೆಲ್ಲ ಏನು ಅನ್ಕೋತಾರೆ ಗೊತ್ತಾ? ಅದೇ ಇಲ್ಲಿ ಪಕ್ಕದಲ್ಲಿ ಪಾಳ್ವಲ ಅದೆಲ್ಲ, ಈ ಊರವರೆಲ್ಲ ದೆವ್ವಾದೆ ದೆವ್ವಾದೆ ಅಂತ ಎದುರ್ಕೋತಾರೆ. ಅವಳು ಸುಮ್ಮನೆ ಅವತ್ತು ಅಲ್ಲಿ ಹೋಗ್ಬೇಕಾರೆ ಏನೋ ಅವನ್ ಕಾಯಿ ನಂಗೆ ಸಿಕ್ತಂತೆ. ಅದ್ ನೋಡಿದ್ರೆ ಚಿನ್ನದಂತೆ. ಹಾ ಚಿನ್ನದು ಹ್ಞೂ ಕಣೆ ಅಕ್ಕ. ಆಮೇಲೆ ಅದೇ ಜಾಗದಲ್ಲಿ ಸುಮಾರು ಒಂದು ಎರಡು ಮೂರು ಅಡಿ ಬಾಕುದ್ಲಂತೆ. ಏನು ಒಂದು ಒಂದು ಹತ್ತು ಕಾಯಿನೆಯ ಚಿನ್ನದವು ಗಂಟು ಕಟ್ಟಿತಂತೆ. ಮಾಮೂಲಿ ಗಂಟು ಕಟ್ಟಿ ಒಂದು ಸಣ್ಣ ಮಡ್ಕೆಲಿತ್ತಂತೆ. ಎಲ್ರು ಹಂಗೆ ಮಾತಾಡ್ಕೊತಾವ್ರೆ. ಅದೇ ನಿಜನೇ ಬೇಕಂತ ಸುಮ್ಮನಿರು, ಇಲ್ಲ ಆ ಪಾಟಿ ದುಡ್ಡು ಎಲ್ಲಿ ಬಂದದ ಅವಳಿಗೆ? ನನಗೆ ಈ ವಿಷಯ ಗೊತ್ತಿಲ್ವಲ್ಲೇ ಶಿಲ್ಪ. ಅಯ್ಯೋ ನಿಜ ಕಣ್ ಸುಮ್ಮನಿರು. ಆಮೇಲೆ ಅವಳು ಸಿಕ್ತಲ್ಲ ಅಂದ್ಬಿಟ್ಟು ನಾನು ಒಂದಿನ ಅಲ್ಲಿ ಹೋಗಿ ಆಗದೆ ಸುಮಾರು ತಾವು ಏನೂ ಸಿಕ್ಕಿಲ್ಲ. ಅದು ಅದೃಷ್ಟ ಇರೋರ್ಗೆ ಮಾತ್ರ ಅಂತೆ ಕನಕ ಸಿಕ್ಕದು, ನನ್ಗಂತೂ ಸಿಕ್ಕಿಲ್ಲ. ನಿನ್ಗೆ ಅದೃಷ್ಟ ಇದ್ರೆ ಸಿಕ್ಕಿದ್ರು ಸಿಗ್ಬೋದು, ನೀನೊಂದ್ಸಲ ನೋಡಕ. ಹಾ ನಿಜನೇನೆ? ನಡಿ ನಡಿ, ನಾನು ನನ್ನ ಅದೃಷ್ಟ ಚೆಕ್ ಮಾಡೇ ಬಿಡ್ತೀನಿ. ಎಲ್ಲಿ ಆ ಜಾಗ ತೋರ್ಸು ನಡಿ.
ಸುಮ್ಮನೆ ಯಾರು ಇದ್ಗಿದ್ದರು ದೆವ್ವ ಅದೇ ಅಂತ ಬೇರೆ ಎದುರಿಸ್ತಾರೆ. ಯಾವ ದೆವ್ವನೂ ಇಲ್ಲ, ಭೂತನೂ ಇಲ್ಲ. ನಾನಂತ ಅದಕ್ಕೆಲ್ಲ ಎದುರ್ಕೊಳಕಿಲ್ಲ. ನಡಿ, ತೋರ್ಸು ಮೊದಲು ಅದೇ ಯಾವ ಜಾಗ. ಹ್ಞೂ ಸರಿ ಬಾ, ಆಯ್ತು ತೋರಿಸ್ತೀನಿ. ಊರೊಳಗೆ ಇದ್ಕೊಂಡು ನನಗೆ ಗೊತ್ತಿಲ್ವಲ್ಲ ಶಿಲ್ಪ ಇದೆ ಅಲ್ಲವಾ? ನೀನು ಎಲ್ಲ ತಿಳ್ಕೊಬಿಟ್ಟಿದ್ದೀ. ಅನ್ಕನ್ ಬಾ ನೋಡಕ್ಕ, ಇದೆ ಆ ಜಾಗ. ಇಲ್ಲೇ ಅಂತ ಅವಳಿಗೆ ಸಿಕ್ಕಿತ್ತು. ನಾನು ಎಲ್ಲ ಕಡೆ ಹುಡುಕ್ತೆ, ನನಗೆ ಏನೂ ಸಿಗ್ನೇ ಇಲ್ಲ. ತಡಿ ತಡಿ, ನಾನು ಇವಾಗ ಆಗೋದು ನೋಡ್ತೀನಿ. ಅಯ್ಯೋ ಅಕ್ಕ, ಈಗ ಬೇಡ. ಅಯ್ಯೋ ಯಾಕೆ? ನಿಂಗೆ ಹೇಳ್ದಾಗಿಂದ ನಂಗೆ ಸುಮ್ಮನೆ ಇರಕ್ಕೆ ಆಯ್ತಲ್ಲ, ಎಷ್ಟೊತ್ತಿಗೆ ತೆಗೆದು ನೋಡೋಣೇನೋ ಅನ್ಸ್ತದೆ. ಅಯ್ಯೋ ಬೇಡಕನೆ, ಆಮೇಲೆ ಅಂದ್ರೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಸಿಕ್ಕೋದು ಸಿಗೋಕೆ ಇಲ್ವೋ, ದೆವ್ವ ಭೂತ ಅಂತ ಬೇರೆ ಎದುರಿಸ್ತಾರೆ. ಬೇಡ ಬೇಡ ಬಾ, ಉಂಟೋಗದ. ಏ ಸುಮ್ಮನಿರೇ, ಏನೂ ಐಕಿಲ್ಲ. ಅಯ್ಯೋ ನಿಂದ ಮೇ ಬೇಡ ಕನಕ, ನಡಿ ಮೊದಲು. ಏ ಸುಮ್ಮನಿರು ನೋಡ್ಬಿಡದ. ಅದೇ ಹಾಕ್ಬೇಕು ಅವಳಿಗೇನೋ ಅವಳ ಅದೃಷ್ಟ ಚೆನ್ನಾಗಿತ್ತು, ಸಿಕ್ತು. ನಡಿ ಸುಮ್ಮನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.